ಹಸ್ತಮೈಥುನ ಮಾಡಿದರೆ ನಿಮ್ಮ ಶಿಶ್ನದ ಗಡಸುತನ ಹೋಗುತ್ತೆ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ ಅನ್ನೋದನ್ನ ನೀವು ಸಹಜವಾಗಿ ಕೇಳಿರ್ತೀರ. ಬಹಳ ಜನರು ಈ ಹಸ್ತಮೈಥುನ ಅಂದ್ರೇನೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಭಾವಿಸ್ತಾರೆ. ಓಕೆ, ಆದರೆ ಇದು ನಿಜಾನ ಅಥವಾ ಕೇವಲ ಇದೊಂದು ನಮ್ಮ ಕಲ್ಪನೆನಾ ಅಥವಾ ಮಿತ್ತ ಅಂತ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ನಿಮಗೆ ಗೊತ್ತಾ, ಈ ಮ್ಯಾಸ್ಟ್ರುಬೇಷನ್ ಅನ್ನೋದು it's very common, ವಿಶ್ವದಾದ್ಯಂತ ಬಹಳ ಸಾಮಾನ್ಯವಾದ ಒಂದು ಕ್ರಿಯೆ. It's a physiological process. But ಕೆಲವೊಬ್ರು ಏನು ಹೇಳ್ತಾರೆ, ಹೆಚ್ಚು ಮಾಡಿದ್ರೆ ಮದುವೆ ನಂತರ ಮಕ್ಕಳಾಗಕ್ಕೆ ಕಷ್ಟ ಆಗುತ್ತೆ, ಇಲ್ಲ ಎರೆಕ್ಷನ್ ಆಗಲ್ಲ. ಇನ್ನೊಬ್ರು ಹೇಳ್ತಾರೆ ಶಕ್ತಿ ಸಂಪೂರ್ಣವಾಗಿ ಕಡಿಮೆ ಆಗ್ಬಿಡುತ್ತೆ. ನಿಜಕ್ಕೂ ಈ ಮ್ಯಾಸ್ಟ್ರುಬೇಷನ್ ಅಂದ್ರೆ ಅದರಿಂದ ಅಷ್ಟೊಂದು ತೊಂದರೆ ಇದೆಯಾ? ಮ್ಯಾಸ್ಟ್ರುಬೇಷನ್ ಇಂದ ಈ ನರಗಳು ವೀಕ್ ಆಗ್ತವ, ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತಾ, ಅಥವಾ ಪರ್ಮನೆಂಟ್ ಆಗಿ ನಮಗೆ ಡ್ಯಾಮೇಜ್ ಆಗ್ಬಿಡುತ್ತಾ ಶಿಶ್ನದಲ್ಲಿ ಅನ್ನೋದು ನಾವು ಈ ಒಂದು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ತಪ್ಪು ನಂಬಿಕೆಗಳಿದ್ದಾವೆ, ಅದನ್ನ ನಾವು ಪರಿಹರಿಸೋಣ. ಸೊ ಈ ವಿಡಿಯೋದಲ್ಲಿ ನಾವು ಇದ್ರ ಬಗ್ಗೆ ಇರೋ ರಿಯಾಲಿಟಿ ವರ್ಸಸ್ ಮಿತ್, ಅಂದ್ರೆ ತಪ್ಪು ನಂಬಿಕೆ ಮತ್ತು ನಿಜಾಂಶ ಏನಿದೆ ಅಂತ ತಿಳ್ಕೊಂಬರೋಣ. ಓಕೆ, ಸೊ ಮ್ಯಾಸ್ಟ್ರುಬೇಷನ್ನಿಂದ ED ಆಗುತ್ತಾ, ಇಲ್ಲ ಯಾವಾಗ ಇದು ಹಾನಿಕರ ಆಗುತ್ತೆ ಮ್ಯಾಸ್ಟ್ರುಬೇಷನ್, ಇಲ್ಲ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಲ್ಲ ನಿಮುರುಕೆ ದೌರ್ಬಲ್ಯ, ಲಿಂಗೋತ್ತೇಜನ ಸಮಸ್ಯೆ, ಇದಕ್ಕೆ ಕಾರಣಗಳೇನೇನು? ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಏಕೆಂದ್ರೆ ನಿಮ್ಮಲ್ಲಿರುವ ಒಂದು ತಪ್ಪು ಕಲ್ಪನೆಗಳು, ಇವತ್ತು ನನಗೆ ಬಹಳಷ್ಟು ಪೇಷಂಟ್ಸು ಈಗ ಬೆಂಗಳೂರಿಂದ ಬಂದರು, ದಾವಣಗೆರೆಯಿಂದ ಬಂದರು, ಹಾವೇರಿಯಿಂದ ಬಂದರು. ಸೊ ಅವ್ರಿಗೆಲ್ಲರಿಗೂ ಇದೇ ತಪ್ಪು ಕಲ್ಪನೆಯಲ್ಲಿ ಇದ್ಬಿಟ್ಟು ಅವ್ರ ಪಾಪ ಇನ್ನೂ ನಮ್ಗೆ ಯಾಕೋ ಮಕ್ಕಳಾಗ್ತಿಲ್ಲ, ಹಂಗೆ ಹಿಂಗೆ, ಅವ್ರವ್ರದ್ದೇ ಟೆನ್ಷನ್ಗಳು, ಪರ್ಫಾರ್ಮೆನ್ಸ್ ಆಂಗ್ಸೈಟಿ, ಈ ಥರ ಬಹಳಷ್ಟು ವಿಷಯಗಳಿರ್ತವೆ. ಬರೀ ಶಾರೀರಿಕವಾಗಲ್ಲ, ಮಾನಸಿಕವಾಗಿ ಬೇರೆ ಬೇರೆ ಕಾಯಿಲೆಯಿಂದನೂ ನಮಗೆ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ. ಸೊ ಇದನ್ನೆಲ್ಲ ತಪ್ಪು ಕಲ್ಪನೆಯನ್ನ ನಾನು ನಿಮಗೆ ಇವತ್ತು ಬಿಚ್ಚಿಡ್ತೀನಿ. ಸೊ ಈ ನಮ್ಮ ಒಂದು ಬೋನ್ ಇರುತ್ತಾ? ಇಲ್ಲ. ಸೊ ಮಸಲ್ ಇರುತ್ತಾ? ಇಲ್ಲ. But only blood supply, muscle ಇರುತ್ತೆ, ಒಂದು ತರದ ಮಸಲ್, ಅದಕ್ಕೆ ನಾವು ಕ್ಯಾವರ್ನಸ್ ಅಂತೀವಿ. ಅದರೊಳಗಡೆ ನಮ್ಗೆ ಯಾವ ಬ್ಲಡ್ ಫ್ಲೋ ಹೋಗುತ್ತೆ, ಸೊ ನಮಗೆ ಅಲ್ಲಿ ನಿಮಿರುವಿಕೆ ಸಾಧ್ಯ ಆಗುತ್ತೆ. Okay, so is really masturbation causing erectile dysfunction? ಹಸ್ತಮೈಥುನದಿಂದ ನಿಜವಾಗಿಯೂ ನಿಮಗೆ ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ ಬರ್ತಾ ಇದೆಯಾ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸ್ತಾ ಇದ್ದೀನಿ. ನಾನು ನಿಮ್ಮ Dr Mahendra Kumar, consultant physician.